ಎಲ್ಲರಿಗೂ ನಮಸ್ಕಾರಗಳು, Shambhavivlogsಗೆ ಸ್ವಾಗತ. ನಾನಿವತ್ತು ಫೇಸ್ಗೆ ಫೇರಾಗಿ ಹಾಗೆ ಗ್ಲೋ ಆಗಿ ಕಾಣೋ ಥರ ಒಂದು ಒಳ್ಳೆ brightening face packನ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೇವಲ ಎರಡೇ ಎರಡು ಪದಾರ್ಥಗಳಿದ್ರೆ ಸಾಕು. ತುಂಬ ಒಳ್ಳೆ ಡೀಪ್ ಮಾಯ್ಶ್ಚರೈಸ್ ಕೊಡುವಂತಹ, ಬ್ರೈಟ್ನಿಂಗ್ ಕೊಡುವಂತಹ ಫೇಸ್ ಪ್ಯಾಕ್ನ ನಾವು ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಹೇಳಿದ ಹಾಗೆ ಎರಡೇ ಪದಾರ್ಥಗಳನ್ನ ಯೂಸ್ ಮಾಡಿದರೂ ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಫಸ್ಟ್ ಇದಕ್ಕೆ ಒಂದು ಸ್ವಲ್ಪ ಹಸಿ ಹಾಲು ತೊಗೊಂಡಿದ್ದೀನಿ. ಹಾಗೆ ನೆನೆಸಿ ಸಿಪ್ಪೆ ತೆಗೆದಿಟ್ಟಿರೋಂತಹ ಬಾದಾಮಿನ ತೊಗೊಂಡು ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು, ತೇಯ್ತಾ ಹೋಗಬೇಕು. ನೀವು ಇದನ್ನು ಹಾಗೆ ಪೌಡ್ರ್ ಮಾಡಿ ಹಚ್ಕೊಂಡ್ರೆ ಆಗಲ್ವಾ ಅನ್ಬೋದು, ಬಟ್ ನಾವು ಇದನ್ನು ಡೈರೆಕ್ಟಾಗಿ ಹಾಲಿನಲ್ಲಿ, ಹಸಿ ಹಾಲಲ್ಲಿ ಫ್ರೆಶ್ಶಾಗಿ ತೆಯ್ದು ಹಚ್ಚಿದಾಗ ರಿಸಲ್ಟೇ ಬೇರೆ ಬರುತ್ತೆ. ನೀವು ಇಲ್ಲ ನಂಗೆ ಟೈಮೇ ಆಗೋದಿಲ್ಲ ತೆಯ್ದೆಲ್ಲ ಹಾಕ್ಕೊಳ್ಳೋಕ್ಕೆ ಅಂದರೆ, ನೀವು ಸ್ವಲ್ಪ ಬಾದಾಮಿ ಸಿಪ್ಪೆ ತೆಗೆದಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡು ಹಾಲಿನಲ್ಲಿ ಹಾಗೆ ಮಿಕ್ಸ್ ಮಾಡಿ ಕೂಡ ಪೇಸ್ಟ್ ಮಾಡಿ ಇಟ್ಕೋಬೋದು. ಬಟ್ ತೆಯ್ದು ಹಚ್ಕೊಂಡಾಗ ರಿಸಲ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಫೇಸ್ ಪ್ಯಾಕ್ನ ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. Normal skin to dry skin, oily skin ಎಲ್ಲರೂ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಎಕ್ಸೆಸಿವ್ ಆಯಿಲ್ ಸ್ಕಿನ್ ಇದ್ದರೆ ರೋಸ್ ವಾಟ್ರಲ್ಲಿ ಇದನ್ನು ತೆಯ್ಕೊಂಡು ಅಪ್ಲೈ ಮಾಡ್ಕೋಬೋದು, ಅಥವಾ ಪೌಡ್ರನ್ನ ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬಿಟ್ಟರೆ ಮಿಕ್ಕಿದ ನಾರ್ಮಲ್ ಸ್ಕಿನ್ ಅವರೆಲ್ಲ ಕೂಡ ಹಾಲಿನಲ್ಲೇ ಹಾಕ್ಕೊಳ್ಳಿ, ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾರಿಗೆಲ್ಲ ಇದು ತುಂಬ ಜಾಸ್ತಿ ಬೆನಿಫಿಟ್ಸ್ ಆಗುತ್ತೆ ಅಂದರೆ, ಸ್ಕಿನ್ ಏನಾದರೂ ಯಾವಾಗಾದರೂ ಟ್ಯಾನ್ ಆಗಿತ್ತು ಅಂದರೆ, ಅಥವಾ ಅನ್ಇವನ್ ಟೋನ್ ಇರೋರು, ಅಥವಾ ತುಂಬ ಡಲ್ ಆಗಿದ್ದಾಗ ಸ್ಕಿನ್ನು, ಡಾರ್ಕ್ ಸರ್ಕಲ್ಸ್ ಇರ್ಬೋದು, ಅಥವಾ ಕೆಲವೊಬ್ರಿಗೆ ಲಿಪ್ಸ್ ಹತ್ರ ಎಲ್ಲ ತುಂಬ ಡಾರ್ಕ್ ಇರುತ್ತೆ ಆವಾಗೂ ಅಷ್ಟೇ. ಮತ್ತು ಕೆಲವೊಬ್ರಿಗೆ ಸುಮ್ಮನೆ ಪಿಗ್ಮೆಂಟೇಷನ್ ತುಂಬ ಹೋಗಿರುತ್ತೆ, ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ಇರುತ್ತೆ, ಅಥವಾ ಈಗ ಸ್ಟಾರ್ಟ್ ಆಗ್ತಾ ಇರುತ್ತೆ. ತುಂಬ ಲೈಟ್ ಅಂದರೆ ಲೈಟಾಗಿರೋ ಸ್ಕಿನ್ ಸ್ಟಾ ಎಲ್ಲ ಏನಾದರೂ ಪ್ಯಾಚಿ ಥರ ಕಾಣ್ತಾ ಇದೆ ಅಂದರೆ, ಅಥವಾ ಪಿಂಪಲ್ಸ್ಗಳಾಗಿ ಪಿಂಪಲ್ ಮಾರ್ಕ್ಸ್ಗಳು ಉಳ್ಕೊಂಡಿದೆ ಅಂದರೂ ಕೂಡ ಈ ರೀತಿ ಬಾದಾಮಿ ತೆಯ್ದು ಹಚ್ಚೋದ್ರಿಂದ ಸ್ಕಿನ್ ಬ್ರೈಟ್ನೆಸ್ ತುಂಬಾ ಚೆನ್ನಾಗಿ ಬರುತ್ತೆ. ಆ ಬಾದಾಮಿನಲ್ಲಿ ವಿಟಮಿನ್ ಎ ಮತ್ತು ಇ ತುಂಬಾ ರಿಚ್ ಆಗಿರೋದ್ರಿಂದ ಸ್ಕಿನ್ನಲ್ಲಿ ಏನೇ ಮಾರ್ಕ್ಸ್ಗಳಿದ್ರು ಆ ಮಾರ್ಕ್ಸ್ಗಳನ್ನ ರಿಮೂವ್ ಮಾಡಿ ಒಂದು ಒಳ್ಳೆ ಫೇಸ್ ಗ್ಲೋ ಕೊಡುತ್ತೆ. ನೀವು ಬೇಕಿದ್ರೆ ರೆಗ್ಯುಲರ್ ಆಗಿ ಒಂದು ವಾರಗಳ ಕಾಲ ಇದನ್ನ ಪ್ಯಾಕ್ನ ಯೂಸ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಎಷ್ಟು ಗ್ಲೋ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಬೇಕಿದ್ರೆ ನೀವು ವಾರದಲ್ಲಿ ಎರಡರಿಂದ ಮೂರು ಬಾರಿ ಈ ಪ್ಯಾಕ್ನ ಅಪ್ಲೈ ಮಾಡಿದ್ರೆ ಸಾಕು. ಡೈಲಿ ಅಂದರೆ ತುಂಬ ಡಲ್ ಇತ್ತು ಅಥವಾ ಇನ್ನೇನಾದರೂ ತುಂಬ ಇಂಪಾರ್ಟೆಂಟ್ ಫಂಕ್ಷನ್ಸ್ಗಳಿದೆ ಹತ್ರ, ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಬ್ರೈಟ್ ಆಗಬೇಕು ಅನ್ನೋರು ಡೈಲಿ ಯೂಸ್ ಮಾಡಿದ್ರೆ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಆರಾಮಾಗಿ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ನೀವು ಯಾವುದೇ ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ರು ಫಸ್ಟು ಫೇಸ್ ನೀಟಾಗಿ ವಾಶ್ ಮಾಡಿಕೊಂಡು ಆನಂತರ ಫೇಸ್ಗೆ ಅಪ್ಲೈ ಮಾಡಿ ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟು ಆನಂತರ ಉಗುರು ಬೆಚ್ಚಗಿರೋ ನೀರಿಂದ ವಾಶ್ ಮಾಡಿ. ಯಾವಾಗಲೂ ಫೇಸ್ ಪ್ಯಾಕ್ ಹಾಕುವಾಗ ಅಥವಾ ಬೇರೆ ಏನೇ ನೀವು ಡೈಲಿ ರೆಗ್ಯುಲರಾಗಿ ಫೇಸ್ ವಾಶ್ ಮಾಡುವಾಗಲೂ ಅಷ್ಟೇ ಫೇಸು ಮತ್ತು ನೆಕ್ಕು, ಇಯರ್ಸು ನೀಟಾಗಿ ಕ್ಲೀನ್ ಮಾಡಿ. ಯಾಕೆಂದರೆ ತುಂಬ ಜನ ಫೇಸ್ ಕ್ಲೀನ್ ಮಾಡ್ಕೊಳ್ತಾರೆ, ನೆಕ್ನ ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತಾರೆ. ಅದರಿಂದ ಫೇಸ್ಗೂ ನೆಕ್ಗೂ ತುಂಬಾ ಡಿಫ್ರೆನ್ಸ್ ಕಾಣುತ್ತೆ. ನೀವು ಯಾವುದೇ ಪ್ಯಾಕ್ ಹಾಕಲಿ ಅಥವಾ ಡೈಲಿ ವಾಶ್ ಮಾಡುವಾಗಲೂ ನೀಟಾಗಿ ಕ್ಲೀನ್ ಮಾಡಿ. ಹಾಗೆ ಮೇಕಪ್ ಮಾಡುವಾಗಲೂ ಅಷ್ಟೇ, ಬರೀ ಫೇಸಿಗೆ ಮಾತ್ರ ಮೇಕಪ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಏನೇ ಒಂದು ಕ್ರೀಮು ಪೌಡ್ರ್ ಹಚ್ಚೋದಿತ್ತು ಅಂದರೆ ಫೇಸು, ನೆಕ್ಕು ಮತ್ತು ಇಯರ್ಸ್ಗೂ ಕೂಡ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಆಗ ನೀವು ತುಂಬ ಮೇಕಪ್ ಮಾಡಿದ್ದೀರಾ ಅನ್ನೋದು ಗೊತ್ತಾಗೋದಿಲ್ಲ. ಹಾಗೆ ನೀಟಾಗಿ ಸ್ಕಿನ್ ಎಲ್ಲ ಕಡೆ ಒಂದೇ ಲುಕ್ ಕಾಣೋದ್ರಿಂದ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇಂಥ ಒಳ್ಳೆ ಯೂಸ್ಫುಲ್ ವೀಡಿಯೋಸ್ಗಳು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಲುಪಲಿ ಅಂತ ಶೇರ್ ಮಾಡಿ. ನೋಡ್ಬೋದು ಪ್ಯಾಕ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇದು ತುಂಬ ಅಂದರೆ ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಮಿಸ್ ಮಾಡದೆ ಒಂದು ಸತಿ ಟ್ರೈ ಮಾಡಿ, ಓಕೆನಾ? ಕೆಲವರು ತುಂಬ ಜನ ಹೇಳ್ತಾ ಇರ್ತಾರೆ, ನಂಗೆ ಟೈಮೇ ಸಿಗೋದಿಲ್ಲ ಮಾಡ್ಕೊಳ್ಳೋದಕ್ಕೆ, ಏನಾದರೂ ಸೆಲ್ಫ್ ಕೇರ್ ತೊಗೊಳಕ್ಕೆ. ಒಂದು ಐದು ನಿಮಿಷ ಫ್ರೀ ಮಾಡಿಕೊಂಡು ಈ ಪ್ಯಾಕ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಂಬಿಟ್ರೆ ಹಾಗೆ ಅಪ್ಲೈ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೋದು. ನಾನು ಕೂಡ ಇಲ್ಲಿ ಅಪ್ಲೈ ಮಾಡಿಕೊಂಡೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೋಸ್ಕರ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಆದ ನಂತರ ಇದಕ್ಕೆ ಸಣ್ಣ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಹೊತ್ತು ಗಡಿ ಬಿಡಿಲಿರುತ್ತೆ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಸ್ವಲ್ಪ ನೀರು ಬಿಸಿಗೆ ಇಟ್ಕೊಂಡಿರ್ತೀನಿ. ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಬಿಸಿನೀರು ಅಡುಗೆಗೆ ಯೂಸ್ ಮಾಡೋದ್ರಿಂದ ಸ್ವಲ್ಪ ಬೇಗ ಅಡುಗೆ ಆಗುತ್ತೆ ಅಂತ. ಇಲ್ಲಿ ನಾನಿಲ್ಲಿ ಬೀನ್ಸು, ಕ್ಯಾರೆಟು ಹಾಗೆ ಗೆಡ್ಡೆಕೋಸನ್ನ ಹಾಕ್ಕೊಂಡಿದ್ದೀನಿ. ಎಲ್ಲ ತರಕಾರಿಗಳು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತರಕಾರಿ ಸಾಫ್ಟ್ ಆಗೋವರೆಗೂ ಬೇಯಕ್ಕೆ ಬಿಟ್ಕೊಳ್ಳೋಣ. ಲೇಡೀಸ್ಗಳು ಎಷ್ಟೆಲ್ಲ ಮನೆ ಕೆಲಸ ಮಾಡ್ತಾನೆ ಇರ್ತೀವಿ, ಆದರೆ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳೋದೇ ಇಲ್ಲ. ಎಲ್ಲ ಹಾಗೆ ಹೇಳ್ತಾರೆ, ಅಯ್ಯೋ ನಂಗೆ ಟೈಮೇ ಸಿಗಲ್ಲ, ನಾನು ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಳ್ತೀನಿ, ಆದರೆ ಟೈಮೇ ಸಿಗಲ್ಲ ನಮಗೆ ಅಂತ ಅಂದ್ಬಿಟ್ಟು. ನಾವೊಂದು ಐದು ನಿಮಿಷ ಸ್ವಲ್ಪ ನಮಗೋಸ್ಕರ ನಾವು ಫ್ರೀ ಮಾಡ್ಕೋಬೇಕು. ದಿನವಿಡೀ ಮನೆಯವ್ರಿಗೋಸ್ಕರ ಕೆಲಸ ಮಾಡ್ತಾ ಇರ್ತೀವಿ, ಆದರೂ ಮಧ್ಯೆ ಅಟ್ಲೀಸ್ಟ್ ಅವಾಗ ಅವಾಗ ನಮಗೋಸ್ಕರ ಟೈಮ್ ಮಾಡಿಕೊಂಡು ಒಂದೇನಾದರೂ ಪ್ಯಾಕ್ ಅಪ್ಲೈ ಮಾಡೋದು ಅಥವಾ ಫೇಸ್ ಸ್ಕ್ರಬ್ ಮಾಡ್ಕೊಳ್ಳೋದು, ಏನಾದರೂ ಒಂದು ನಮಗೋಸ್ಕರ ನಾವು ಸ್ವಲ್ಪ ಟೈಮ್ ಮಾಡಿಕೊಂಡು ನಮ್ಮ ಹೇರ್ ಕೇರು, ಸ್ಕಿನ್ ಕೇರ್ ಬಗ್ಗೆ ಕೂಡ ಗಮನ ಕೊಡಲೇಬೇಕು ಲೇಡೀಸ್ಗಳು. ನಾನು ಫಸ್ಟೇ ಅಳತೆಗೆ ತಕ್ಕಷ್ಟು ನೀರನ್ನ ಬಿಸಿಗೆ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕಿ ಒಂದು ಸತಿ ಚೆನ್ನಾಗಿ ಅದು ತರಕಾರಿ ಎಲ್ಲ ಉಪ್ಪು ಖಾರ ಹಿಡಿದು ಬೇಯೋವರೆಗೂ ಬೇಯಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಫಸ್ಟೇ ಒಂದು ಸೈಡಲ್ಲಿ ಶಾವಿಗೆನ ಹುರಿದಿಟ್ಕೊಂಡ್ಬಿಟ್ಟಿದ್ದೆ. ಯಾವಾಗಾದರೂ ಫ್ರೀ ಇರೋ ಟೈಮಲ್ಲಿ ರವೆ ಅಥವಾ ಶಾವಿಗೆಗಳನ್ನ ಹುರಿದಿಟ್ಕೊಂಡ್ಬಿಟ್ಟಿದ್ರೆ ಅಡುಗೆ ಮಾಡುವಾಗ ಬೇಗ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಇನ್ನೊಂದು ಸತಿ ಉಪ್ಪು ನೋಡಿಕೊಂಡು ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಒಂಚೂರು ಅರಿಶಿನದ ಪುಡಿನೂ ಹಾಕ್ಕೊಂಡು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಈಗ ತರಕಾರಿ ಆಲ್ಮೋಸ್ಟ್ ಸಾಫ್ಟಾಗಿ ಬೆಂದಿದೆ. ಈಗ ತರಕಾರಿ ಬೆಂದ ನಂತರ ನಾನು ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಸೇರಿಸ್ಕೊಂಡು ಹಾಗೆ ಹುರಿದಿಟ್ಟಿರೋಂತಹ ಶಾವಿಗೆ ಕೂಡ ಹಾಕಿ ಒಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನ ಬೇಯಿಸ್ಕೊಂಡ್ರೆ ಸಾಕು, ಸ್ಟೀಮ್ ಮಾಡಿಕೊಂಡ್ರೆ. ನಮ್ಮ ಚಾನಲ್ನಲ್ಲಿ ನಿಮಗೆ ಕುಕ್ಕಿಂಗ್ ವೀಡಿಯೋಸ್ಗಳಾಗಿರ್ಬೋದು, ಒಳ್ಳೊಳ್ಳೆ ಅಡುಗೆ ರೆಸಿಪೀಸ್ಗಳು, ಹಾಗೆ ಹೆಲ್ತ್ ಟಿಪ್ಸು, ಸ್ಕಿನ್ ಕೇರು ಹಾಗೂ ಹೇರ್ ಕೇರ್ ಬಗ್ಗೆ ಒಂದಷ್ಟು ಟಿಪ್ಸ್ಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ.
ಶಾವಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಶಾವಿಗೆ ಉಪ್ಪಿಟ್ಟು ಟಿಫನ್ ರೆಡಿ ಆಗಿದೆ ಬ್ರೇಕ್ಫಾಸ್ಟ್ಗೋಸ್ಕರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು. ಮತ್ತೊಂದು ಒಳ್ಳೆ ವಿಡಿಯೋ ಒಟ್ಟಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.